ಓಕೆ ಸರ್, ಒಂದು ಫೈನಲ್ ಕ್ವಶನ್. ಈ ಒಂದು ಪ್ರಕರಣದಲ್ಲಿ darshan ಅವರು ತಪ್ಪು ಮಾಡಿದ್ದಾರೆ ಅಂತಾನೆ ಆದ್ರೆ darshan ಅವರಿಗೆ ಮತ್ತು ಅವರ ಸಹಚರರಿಗೆ ಏನ್ ಶಿಕ್ಷೆ ಆಗುತ್ತೆ?
ನೋಡಿ, ಇದರ ಭೀಕರತೆಯನ್ನು ಗಮನಿಸಿದಾಗ, ಕೊಲೆಯ ಭೀಕರತೆಯನ್ನು ಗಮನಿಸಿದಾಗ ಮತ್ತು ಸಾಕ್ಷಿ ಕಿಡ್ನಾಪ್ ಮಾಡಿ ಸಾಕ್ಷಿಗಳು ನಾಶ ಮಾಡತಕ್ಕಂಥ ವಿಚಾರಗಳನ್ನು ಗಮನಿಸಿದಾಗ ಮತ್ತು ಅವರು ಹಲ್ಲೆಯನ್ನು ಗಮನಿಸಿದಾಗ ಖಂಡಿತವಾಗ್ಲೂ ಜೀವಾವಧಿ ಶಿಕ್ಷೆ ಆಗುವಂಥ ಸಾಧ್ಯತೆಗಳು ಇರ್ತವೆ.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ಒಂದು ವೇಳೆ ಇದರ ರೇರೆಸ್ಟ್ ಆಫ್ ರೇರ್ ಸರ್ಕಮ್ಸ್ಟೆನ್ಸಸ್ಸು, ಅಮಾನವೀಯವಾಗಿ ಇವರನ್ನು ಹಿಂಸಿಸಿ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸಿಸಿ ಭೀಕರವಾಗಿ ಅವರನ್ನು ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟ್ ಅವರು ರೇರೆಸ್ಟ್ ಆಫ್ ರೇರ್ ಸರ್ಕಮ್ಸ್ಟೆನ್ಸ್ ಅಲ್ಲಿ ಕನ್ಸಿಡರ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಆಗ್ತದೆ.
ಹ್ಮ್ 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 ಓ
ಸೊ ಇವ್ಯಾವುದೂ ಪ್ರೂವ್ ಮಾಡೋಕೆ ಇವರ ಇವರ ಪ್ರೆಸೆನ್ಸನ್ನು, darshan ಅವರ ಪ್ರೆಸೆನ್ಸನ್ನು ಈ ಎಲ್ಲ ಹಂತಗಳಲ್ಲೂ ಸಹ ಘಟನೆ ಘಟನೆಯಲ್ಲಿ ಕೋರ್ಟ್ ಆ್ಯಕ್ಟ್ಸಲ್ಲಿ ಇವ್ರಿಗೆ ಏನಾದ್ರು ಆದ್ರೆ ಆಟ್ರಿಬ್ಯೂಟ್ ಆದರೆ ಅಥವಾ ಕಿಡ್ನಾಪ್ ಮಾಡಿರ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಭೀಕರವಾಗಿ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಕೊಲೆ ಮಾಡಿರ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಅಥವಾ ಬಾಡಿ ಸ್ವೀಪ್ ಮಾಡಿ ಬಿಸಾಕಿರ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಇವರ ಪ್ರೆಸೆನ್ಸ್ ಏನಾದರೂ ಪೊಲೀಸವರು ಪ್ರೂವ್ ಮಾಡಿದ್ರೆ ಶಿಕ್ಷೆ ಆಗ್ತದೆ.
ಹ್ಮ್ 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 ಹ್ಮ್
ಇವರ ಪ್ರೆಸೆನ್ಸನ್ನು ಪ್ರೂವ್ ಮಾಡಲಿಲ್ಲ ಅಂದ್ ಪ್ರೂವ್ ಮಾಡಲಿಲ್ಲ ಅಂತಂದರೆ ಇವ್ರಿಗೂ ಬಿಡಿ ಖುಲಾಸೆ ಆಗ್ತದೆ.
ಹ್ಮ್ ಓಕೆ ಹ್ಮ್
ಸೊ ಹಾಗಾಗಿ ಇದು ಅವರು ತೀರ್ಮಾನ ತಗೋಬೇಕು. ಈಗ ಯಾರು ಜಾಮೀನಿಗೆ ಹಾಕ್ಬೇಕಾ ಬೇಡ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಜಾಮೀನಿಗೆ ಹಾಕ್ಬೇಕು ನನ್ನ ಪ್ರಕಾರವಾಗಿ ಜಾಮೀನಿಗೆ ಹಾಕೋದು ಟೈಮ್ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ಈ ಭೀಕರತೆಯನ್ನು ಗಮನಿಸಿದಾಗ ಕೊಡೋದಿಲ್ಲ ಅಂತ ಸಾಧ್ಯತೆಗಳಿದೆ. ಕೊಡದೇ ಇರ್ತಕ್ಕಂಥ ಕೊಡುವಂಥದ್ದು ಸಾಧ್ಯತೆಗಳು ಬಹಳ ಕಡಿಮೆ ಇದೆ.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ಫೈಲ್ ಮಾಡಿದ್ರೆ ಅಲ್ಲಿ ಅನೇಕ ವಿಚಾರಗಳು ನಮ್ಗೆ ದೊರಕ್ತವೆ.
ಎಸ್
ಇವತ್ತು ಮಟ್ಟಿಗೆ ಎಫ್ ಐ ಆರ್ ಒಂದು ಬಿಟ್ಟರೆ ನಮ್ಮೊಟ್ಟಿಗೆ ಏನೂ ನಮ್ಮ ಹ್ಯಾಂಡಲ್ಲಿಲ್ಲ.
ಹ್ಮ್ ಹ್ಮ್
ಸೊ ಮೀಡಿಯಾದಲ್ಲಿ ಬರ್ತಾ ಇರ್ತಕ್ಕಂಥ ಹೇಳಿಕೆಗಳ ಆಧಾರದ ಮೇಲೆ ನಾನು ಇವತ್ತನ್ನ ಹೇಳಿಕೆಯನ್ನು ಕೊಟ್ಟಿದ್ದೀನಿ ಅಷ್ಟೇ, ನನ್ನ ಒಬ್ಬ ಅಭಿಪ್ರಾಯವನ್ನು ತ ಹಂಚಿಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ನಿಜವಾಗ್ಲೂ ಸಹ ತನಿಖೆಯ ವಿಚಾರಗಳು ಏನು ಅಂತಕ್ಕಂಥದ್ದು ನಮ್ಗೆ ಗಮನಕ್ಕಿಲ್ಲ. ಆ C C T V footages ಇತ್ತಾ, ಹೌದಾ, ಇವರೇನಾದರೂ ಅವ್ರು ಹೋಗಿ ಭಾಗಿಯಾಗಿದ್ರಾ, ಅದರ ಲೊಕೇಶನ್ಸ್ ಗೂಗಲ್ ಲೊಕೇಶನ್ಸ್ ಅಲ್ಲೆಲ್ಲ ಅಸರ್ಟೈನ್ ಮಾಡಿದಾರಾ, ಅವರ ಟೆಲಿಫೋನ್ ಪರಿಸ್ಥಿತಿ ಏನೋ, ಇವ್ರ ಪರಿಸ್ಥಿತಿ ಏನು, ಇವರ ಇದೇನೋ, ಇವೆಲ್ಲವೂ ಸಹ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ನಮ್ಮೊಟ್ಟಿಗೆ ಇಲ್ಲದೆ ಇರೋದ್ರಿಂದ ಅದು ಸಂಪೂರ್ಣವಾಗಿ ಕನ್ಕ್ಲೂಷನ್ ಬರಲಿಕ್ಕೆ ಒಂದು ಇದ್ದರೆ ಯಾವ ಥರ ಶಿಕ್ಷೆ ಆಗ್ತದೆ, ಇಲ್ಲದಿಲ್ಲ ಅಂತ ಸಂದರ್ಭದಲ್ಲಿ ಖುಲಾಸೆ.
ಹ್ಮ್ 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 ಓಕೆ ಸರ್, ಓಕೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಒಂದು darshan ಅವರಿಗೆ ಸಂಬಂಧಪಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೇನಾಗುತ್ತೆ ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಿದ್ರು shankarappa ಅವರು. ಸರ್, thank you, ಇಷ್ಟೊತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ. ವೀಕ್ಷಕರೇ, ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.